ಅನುದಿನದ ಪರಲೋಕ ಮನ್ನಾ, ಸೆಪ್ಟೆಂಬರ್ 11. ಯಾವನಾದರೂ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬಂದ ಹೊರತು ಅವನು ನನಗೆ ಶಿಷ್ಯನಾಗಿರಲಾರನು. ಲೂಕನು ಬರೆದ ಸುವಾರ್ತೆ 14ನೇ ಅಧ್ಯಾಯ 27ನೇ ವಚನ. ಅನಾನುಕೂಲ ಕಾಲದಲ್ಲಿಯೂ ತಂದೆಯ ಚಿತ್ತವನ್ನು ನೆರವೇರಿಸುವುದು ಶಿಲುಬೆಯನ್ನು ಹೊತ್ತುಕೊಂಡು ಹೋಗುವುದಕ್ಕೆ ಅನುಗುಣವಾಗಿದೆ. ಈ ಮಾರ್ಗದಲ್ಲಿ ಕರ್ತನು ನಡೆದಾಗ ಜನರು ಆತನನ್ನು ದ್ವೇಷಿಸಿ ವೈರಿಗಳಾದದ್ದಲ್ಲದೆ ಹೊಟ್ಟೆಕಿಚ್ಚು ಪಟ್ಟು ಆತನನ್ನು ಹಿಂಸೆಗೆ ಒಳಪಡಿಸಿದರು. ಇವರು ತಮ್ಮನ್ನು ತಾವು ದೇವಜನರೆಂದು ತಿಳಿದಿದ್ದರು. ಆದರೆ ಕರ್ತನು ಅವರ ಹೃದಯಗಳನ್ನು ತಿಳಿದವನಾಗಿದ್ದು ಅವರನ್ನು ಕುರಿತು ನಿಮ್ಮ ತಂದೆ ಸೈತಾನನು ಎಂಬುದಾಗಿ ಹೇಳಿದನು. ಹೀಗಿರಲಾಗಿ ನಾವು ಕರ್ತನು ನಡೆದ ದಾರಿಯಲ್ಲಿ ನಡೆಯುವುದರಿಂದ ನಾವು ಹೊರುವ ಶಿಲುಬೆ ಆತನಿಗಾದ ಹಾಗೆಯೇ ನಮಗೂ ಆಗುವುದು. ಅದೇನೆಂದರೆ ತಂದೆಯ ಚಿತ್ತವನ್ನು ನೆರವೇರಿಸುವುದಕ್ಕೆ ವಿರೋಧವಾಗುವುದು ಹಾಗೂ ಆತನಿಗಾಗಿ ಸೇವೆ ಮಾಡುವಾಗ ವಿರೋಧವಾಗುವುದು. ಕರ್ತನು ನಿಮಗೆ ನಿರ್ದೇಶಿಸಿದ ಪ್ರಕಾರ ನಿಮ್ಮ ಬೆಳಕು ಪ್ರಕಾಶಿಸಲಿ ಎಂಬುದನ್ನು ವಿರೋಧಿಸುವರು. ರೀಪ್ರಿಂಟ್ ನಂಬರ್ 3237.
ಈ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಸೆಪ್ಟೆಂಬರ್ 11ರ ಡೈಲಿ ಹೆವನ್ಲಿ ಮನ್ನಾದಿಂದ ಒಂದು ಭಾಗ ನೋಡ್ತಾ ಇದ್ದೀವಿ. ಕೆಲವರು ಇದನ್ನ ರೀಪ್ರಿಂಟ್ 3237 ಅಂತಾನೂ ಕರೀತಾರೆ.
ಹೌದು, ಅದರ ವ್ಯಾಖ್ಯಾನಗಳು ಸ್ವಲ್ಪ ವಿಶಿಷ್ಟವಾಗಿರ್ತವೆ.
ಹೌದು. ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ ಲೂಕಾ 14:27, ಯಾವನಾದರೂ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬಾರದಿದ್ದರೆ ಅವನು ನನ್ನ ಶಿಷ್ಯನಾಗಲಾರನು ಅಂತ ಇದೆಯಲ್ಲ?
ಇದರ ಅರ್ಥವನ್ನ ಈ ನಿರ್ದಿಷ್ಟ ವ್ಯಾಖ್ಯಾನದ, ಅಂದ್ರೆ ರೀಪ್ರಿಂಟ್ 3237ರ ದೃಷ್ಟಿಯಿಂದ ಅರ್ಥ ಮಾಡ್ಕೊಳ್ಳೋದು.
ಸರಿ, ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ.
ಖಂಡಿತ. ಈ ಪಠ್ಯ ಮೊದಲು ಕರ್ತನು ತನ್ನ ಶಿಲುಬೆಯನ್ನ ಹೇಗೆ ಹೊತ್ನು ಅಂತ ಶುರು ಮಾಡುತ್ತೆ ಅಲ್ವಾ?
ಹೌದು.
ಈ ಮೂಲದ ಪ್ರಕಾರ ಅದರ ಅರ್ಥವೇನು?
ಸರಿ, ನೋಡಿ, ಈ ವ್ಯಾಖ್ಯಾನದ ಪ್ರಕಾರ ಕರ್ತನ ಶಿಲುಬೆ ಹೊರುವಿಕೆ ಅಂದರೆ ಅಕ್ಷರಶಃ ಮರದ ಶಿಲುಬೆ ಹೊತ್ತಿದ್ದಲ್ಲ.
ಓ, ಹಾಗಾದ್ರೆ?
ಬದಲಿಗೆ ಎಷ್ಟೇ ವಿರೋಧಗಳು, ಕಷ್ಟಗಳು ಬಂದ್ರೂ ತಂದೆಯ ಚಿತ್ತವನ್ನ, ಅಂದರೆ ದೇವರ ಸಂಕಲ್ಪವನ್ನ ನೆರವೇರಿಸಿದ್ದು. ಆ ದೈವಿಕ ಚಿತ್ತವನ್ನ ಅನುಸರಿಸಿದ್ರಿಂದ ಬಂದ ಕಷ್ಟಗಳು, ನಿಂದನೆಗಳು, ಸಂಕಟಗಳು, ಅದೇ ಆತನ ಶಿಲುಬೆ ಅಂತ ಈ ಪಠ್ಯ ಹೇಳುತ್ತೆ.
ಸರಿ ಸರಿ. ವಿರೋಧಗಳು ಅಂತ ಹೇಳಿದ್ರಿ, ಎಂಥ ಕಷ್ಟಗಳು? ಈ ಮೂಲ ಏನಾದರೂ ನಿರ್ದಿಷ್ಟವಾಗಿ ಹೇಳ್ತಾ?
ಹೌದು, ಖಂಡಿತ ಹೇಳುತ್ತೆ. ಮೂಲದಲ್ಲಿ ಸ್ಪಷ್ಟವಾಗಿ ಪಟ್ಟಿ ಮಾಡಿದ್ದಾರೆ. ಅಸೂಯೆ, ದ್ವೇಷ, ವೈಷಮ್ಯ, ಆಮೇಲೆ ಕಲಹ, ಕಿರುಕುಳ, ಇವೆಲ್ಲ.
ಓ.
ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ವಿಷಯ ಇದೆ.
ಏನು?
ಈ ವಿರೋಧಗಳೆಲ್ಲ ಹೆಚ್ಚಾಗಿ ಅಂದಿನ ಧಾರ್ಮಿಕ ಮುಖಂಡರಿಂದ, ಅಂದ್ರೆ ತಮ್ಮನ್ನ ದೇವರ ಜನರು ಅಂತ ಅನ್ಕೊಂಡಿದ್ದವರಿಂದಲೇ ಬಂತು ಅಂತ ಈ ಪಠ್ಯ ಒತ್ತಿ ಹೇಳುತ್ತೆ.
ಅಂದ್ರೆ ವಿರೋಧ ಹೊರಗಿನಿಂದ ಬಂದಿದ್ದಕ್ಕಿಂತ ಹೆಚ್ಚಾಗಿ ಒಳಗಿನಿಂದಲೇ ಬಂತು ಅಂತ ಹೇಳ್ತಿದೆ ಇದು.
ಹೌದು, ನಿಖರವಾಗಿ. ಅದು ಬಹಳ ಮುಖ್ಯವಾದ ಅಂಶ.
ಅದು ನಿಜಕ್ಕೂ ಗಮನಾರ್ಹ ಅಲ್ವಾ? ಈ ಮೂಲದ ಪ್ರಕಾರ ಕರ್ತನು ಅವ್ರನ್ನ ಹೇಗೆ ನೋಡಿದ, ಆ ವಿರೋಧಿಸಿದವರನ್ನ?
ಪಠ್ಯದ ಪ್ರಕಾರ ಕರ್ತನು ಅವರ ಹೃದಯಗಳನ್ನ ಅರಿತಿದ್ದನು. ಅವರು ತಮ್ಮನ್ನ ಏನೇ ಕರೆದುಕೊಂಡ್ರೂ ಅವರನ್ನ ಸೈತಾನನ ಮಕ್ಕಳು ಅಂತ ಗುರುತಿಸಿದನು ಅಂತ ಹೇಳುತ್ತೆ.
ಇದು ಆ ಕಾಲದ ಧಾರ್ಮಿಕ ನಾಯಕರ ಬಗ್ಗೆ ಈ ವ್ಯಾಖ್ಯಾನದ ಒಂದು ಸ್ವಲ್ಪ ಕಠಿಣವಾದ ನಿಲುವಂತ ಅನ್ಸುತ್ತೆ.
ಹೌದು, ಖಂಡಿತವಾಗಿಯೂ.
ಹಾಗಾದ್ರೆ ಈ ಮೂಲ ಏನಾದರೂ ಹೋಲಿಕೆ ಮಾಡ್ತಾ, ಗುರು ನಡೆದ ಅದೇ ಇಕ್ಕಟ್ಟಾದ ದಾರಿ ಅಂತಾರಲ್ಲ, ಆ ದಾರಿಯಲ್ಲಿ ನಡೆಯುವ ಅನುಯಾಯಿಗಳು ಅವರು ಏನನ್ನ ನಿರೀಕ್ಷಿಸಬಹುದು?
ಖಚಿತವಾಗಿ. ಪಠ್ಯ ಅದೇ ಹೇಳುತ್ತೆ, ಯಾರೆಲ್ಲ ತಂದೆಯ ಚಿತ್ತವನ್ನ ಮಾಡೋಕೆ ಪ್ರಾಮಾಣಿಕವಾಗಿ ಪ್ರಯತ್ನಿಸ್ತಾರೋ, ಯಾರು ಆತನ ಉದ್ದೇಶವನ್ನ ಪೂರೈಸೋಕೆ ಗುರು ತೋರ್ಸಿದ ಬೆಳಕಿನಲ್ಲಿ ನಡೆಯೋಕೆ ನೋಡ್ತಾರೋ, ಅವರು ಕೂಡ ಇದೇ ತರದ ವಿರೋಧಗಳನ್ನ ಎದುರಿಸಬೇಕಾಗತ್ತೆ ಅಂತ ಸೂಚಿಸುತ್ತೆ.
ಸರಿ. ಅಂದ್ರೆ ಅದೇ ಅಸೂಯೆ, ದ್ವೇಷ, ಕಲಹ ಈ ರೀತಿಯ ಶಿಲುಬೆಗಳನ್ನ ಹೊತ್ತುಕೊಳ್ಬೇಕು ಅಂತನಾ?
ಹೌದು ಹೌದು, ಆ ರೀತಿಯ ವಿರೋಧಗಳು ಬರಬಹುದು, ಅದಕ್ಕೆ ಸಿದ್ಧರಿರ್ಬೇಕು ಅಂತ ಈ ವ್ಯಾಖ್ಯಾನ ಹೇಳುತ್ತೆ.
ಇಲ್ಲಿ ನನಗೆ ಒಂದು ವಿಷಯ ತುಂಬಾ ಆಸಕ್ತಿಕರವಾಗಿ ಕಾಣಿಸ್ತಾ ಇದೆ.
ಹೇಳಿ.
ಈ ವ್ಯಾಖ್ಯಾನ ಪದೇ ಪದೇ ಧಾರ್ಮಿಕ ವಲಯದ ಒಳಗಿನಿಂದಲೇ ಬರುವ ವಿರೋಧದ ಮೇಲೆ ಫೋಕಸ್ ಮಾಡ್ತಾ ಇದೆ. ಇದು ಸಾಮಾನ್ಯವಾಗಿ ನಾವು ಅಂದುಕೊಳ್ಳೋದಕ್ಕಿಂತ ಸ್ವಲ್ಪ ಬೇರೆ ಅಲ್ವಾ?
ಹೌದು, ನೀವು ಹೇಳಿದ್ದು ಸರಿ. ಸಾಮಾನ್ಯವಾಗಿ ಕಿರುಕುಳ ಅಂದ್ರೆ ಹೊರಗಿನ ಶತ್ರುಗಳಿಂದ ಬರುತ್ತೆ ಅಂತ ಅಂದ್ಕೋತೀವಿ.
ಹೌದು.
ಆದ್ರೆ ಈ ಪಠ್ಯ ದೇವರ ಚಿತ್ತವನ್ನ ಮಾಡುವಾಗ ಅತೀ ದೊಡ್ಡ ಅಡ್ಡಿಗಳು, ವಿರೋಧಗಳು ಕೆಲವೊಮ್ಮೆ ಧಾರ್ಮಿಕ ಸಮುದಾಯದ ಒಳಗಿನಿಂದಲೇ ಬರಬಹುದು ಅಂತ ಒತ್ತಿ ಹೇಳುತ್ತೆ.
ಇದೇ ಇದರ ವಿಶೇಷತೆ ಇರಬೇಕು.
ಹೌದು, ಇದೇ ಈ ವ್ಯಾಖ್ಯಾನದ ಒಂದು ಪ್ರಮುಖ ಅಂಶ.
ಹಾಗಾದ್ರೆ ಒಟ್ಟಾರೆಯಾಗಿ ಇದರ ಅರ್ಥ ಏನು? ಈ ಪಠ್ಯದ ದೃಷ್ಟಿಯಲ್ಲಿ ಶಿಷ್ಯತ್ವ ಅಂದ್ರೆ ಏನು?
ಮೂಲಭೂತವಾಗಿ ಈ ಮೂಲದ ಪ್ರಕಾರ ಶಿಷ್ಯತ್ವ ಅಂದ್ರೆ ಕೇವಲ ಬಾಯಿಯಲ್ಲಿ ನಂಬಿಕೆ ಹೇಳೋದಲ್ಲ.
ಸರಿ.
ಅದು ದೇವರ ಚಿತ್ತಕ್ಕೆ ಬದ್ಧರಾಗಿದ್ದಕ್ಕಾಗಿ ಬರುವ ಕಷ್ಟಗಳನ್ನ, ವಿರೋಧಗಳನ್ನ ಸಕ್ರಿಯವಾಗಿ ಸಹಸಿಕೋಸುವುದು.
ಸಕ್ರಿಯವಾಗಿ ಸಹಸಿಕೊಳ್ಳುವುದು.
ಹೌದು, ಗುರು ಹೇಗೆ ಅನುಭವಿಸಿದನೋ ಹಾಗೆಯೇ ಅನುಯಾಯಿಗಳು ಕೂಡ ವಿಶೇಷವಾಗಿ ತಮ್ಮದೇ ನಂಬಿಕೆಯ ವಲಯದವರಿಂದ ಬರುವ ಸಂಘರ್ಷವನ್ನು ಎದುರಿಸಲು ಸಿದ್ಧರಿರಬೇಕು ಅಂತ.
ಅಂದ್ರೆ ಶಿಲುಬೆ ಕೇವಲ ಒಂದು ಸಂಕೇತ ಅಲ್ಲ.
ಅಲ್ಲ, ಅದು ಕ್ರಿಯಾಶೀಲವಾದ ನಂಬಿಕೆ ಮತ್ತು ಅದರ ಪರಿಣಾಮಗಳು ಅದನ್ನ ಪ್ರತಿನಿಧಿಸುತ್ತೆ.
ಓಕೆ, ಹಾಗಾದ್ರೆ ಈ ಡೈಲಿ ಹೆವೆನ್ಲಿ ಮನ್ನಾದ ಈ ನಿರ್ದಿಷ್ಟ ವ್ಯಾಖ್ಯಾನದಿಂದ, ಅಂದ್ರೆ ರೀಪ್ರಿಂಟ್ 3237ನಿಂದ ನಾವು ಮುಖ್ಯವಾಗಿ ತಿಳಿಬೇಕಾದ ಪಾಠ ಏನು ಅಂದ್ರೆ, ಶಿಲುಬೆ ಹೊರುವುದು ಅಂದ್ರೆ ದೇವರ ಚಿತ್ತವನ್ನು ಧೈರ್ಯವಾಗಿ ಮಾಡುವಾಗ ಬರುವ ವಿರೋಧ, ಕಷ್ಟ. ಮತ್ತು ವಿಶೇಷವಾಗಿ ಅಸೂಯೆ, ದ್ವೇಷ, ಕಿರುಕುಳ, ಅಂದ್ರೆ ಹೆಚ್ಚಾಗಿ ಒಳಗಿನಿಂದಲೇ ಬರುವ ವಿರೋಧವನ್ನ ಸಹಿಸಿಕೊಳ್ಳುವುದು.
ಹೌದು.
ಗುರು ಅನುಭವಿಸಿದಂತೆಯೇ ಇರುತ್ತೆ ಅಂತ ಈ ಮೂಲ ಹೇಳುತ್ತೆ.
ನಿಖರವಾಗಿಯೂ ಇದು ಶಿಷ್ಯತ್ವದ ಹಾದಿಯನ್ನ ಬೇರೆಯೇ ರೀತಿ ನೋಡುತ್ತೆ. ಕೇವಲ ವೈಯಕ್ತಿಕ ನಂಬಿಕೆ ಅಂತ ಅಲ್ಲ. ಬದಲಿಗೆ ದೇವರ ದಾರಿಯಲ್ಲಿ ನಡೆಯುವಾಗ ಸಂಘರ್ಷವನ್ನು ಎದುರಿಸಬೇಕಾಗುವ ಒಂದು ಪ್ರಯಾಣ ಅಂತ ಚಿತ್ರಿಸುತ್ತೆ. ಕಷ್ಟಗಳು ಅನಿರೀಕ್ಷಿತವಲ್ಲ, ಅವು ಶಿಲುಬೆ ಹೊರುವ ಕ್ರಿಯೆಯ ಒಂದು ಭಾಗವೇ ಅಂತ ಇದರ ನಿಲುವು.
ಸರಿ, ಆಲೋಚನೆಗೆ ಒಂದು ಕೊನೆಯ ವಿಷಯ.
ಹೇಳಿ.
ಈ ಪಠ್ಯ ಅಂದಿನ ಧಾರ್ಮಿಕ ಸಮುದಾಯದ ಒಳಗಿನಿಂದ ಬಂದ ವಿರೋಧದ ಮೇಲೆ ಇಷ್ಟೊಂದು ಗಮನ ಕೊಡುತ್ತಲ್ಲ.
ಹೌದು.
ನಿಷ್ಠೆಯಿಂದ ಇರಲು ಪ್ರಯತ್ನಿಸುವುದೇ ಒಳಗಿನಿಂದ ಸಂಘರ್ಷವನ್ನು ಹುಟ್ಟುಹಾಕಬಹುದು ಅನ್ನೋ ಈ ಕಲ್ಪನೆ ಇದೆಯಲ್ಲ, ಇದು ಬೇರೆ ಬೇರೆ ಕಾಲಗಳಲ್ಲಿ, ಬೇರೆ ಬೇರೆ ಸಂಸ್ಕೃತಿಗಳಲ್ಲಿ ಶಿಲುಬೆ ಹೊರುವಿಕೆ ಬಗ್ಗೆ ಜನರ ತಿಳುವಳಿಕೆಯನ್ನ ಹೇಗೆ ಪ್ರಭಾವಿಸಬಹುದು ಅಥವಾ ಬದಲಾಯಿಸಬಹುದು? ಇದೊಂದು ಯೋಚಿಸಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ. ಇದು ಬಹಳ ಆಳವಾದ ಪ್ರಶ್ನೆ.